ಜೀವ ಇರೋವರೆಗೂ ಕೂಡ ಮುಡಿನೂರನ್ನು ಯಾವುದೇ ರೀತಿಯಲ್ಲೂ ಕೂಡ ಕೈ ಬಿಡೋದಿಲ್ಲ ಅಂತ ಕೂಡ ನಾನು ಏನೇ ಒಂದು ದುಷ್ಟ ಶಕ್ತಿಗಳು ಯಾವ್ದನ್ನು ನಮ್ಮ ಗ್ರಾಮಕ್ಕೆ ಬೀಳ್ದಿರ ಕೂಡ ನೋಡ್ಕೊಳ್ತಾ ಇದ್ದಾರೆ. ನನಗೆ ಒಂದು ರಾಜಕೀಯವಾಗಿ ಒಂದು ಜೀವವನ್ನು ಕೊಟ್ಟಿರುವಂತ ಈ ಮುಡಿಯನೂರು ಗ್ರಾಮವನ್ನು ಈ ಗ್ರಾಮಕ್ಕೆ ಕರ್ಕೊಂಡು ಬಂದು ಈ ಗ್ರಾಮದಲ್ಲಿ ನನ್ನನ್ನು ಪಂಚಾಯತಿ ಸದಸ್ಯರನ್ನಾಗಿ ಮಾಡಿ. ನಮಸ್ಕಾರ. ನಮ್ಮ ಮುಡಿಯನೂರು ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯ ಭಕ್ತಿ ಮಂಡಳಿಯಿಂದ ಒಂದು ವಿಶೇಷವಾದಂತ ಒಂದು ಪೂಜೆ ಪ್ರತಿ ವರ್ಷ ನಡೆದಂಗೆ ಈ ವರ್ಷ ಕೂಡ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಸುಮಾರು ಇನ್ನೂರ ಅರವತ್ತು ಎಪ್ಪತ್ತು ಚೀಟಿಗಳ ಮೇಲೆ ಒಂದು ಚೀಟಿ ನಡೆಸಿ ಸುಮಾರು ನಲವತ್ತು ಲಕ್ಷಗಳಿಂದ ಹೆಚ್ಚು ಹಣವನ್ನು ಕ್ರೋಢೀಕರಣ ಮಾಡಿರ್ತಾರೆ. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು ಸಾವಿರ ಜನ ಮೇಲೆ ಒಂದು ಜನ ಸ್ವಾಮಿಗಳಿಗಾಗ್ಲಿ ಬಂದಿರೋ ಭಕ್ತಾದಿಗಳಿಗೆ ದೇವರ ಪ್ರಸಾದ ಕೂಡ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಮುಡಿಯನೂರು ಗ್ರಾಮದ ಪರವಾಗಿ ಒಂದೆರಡು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ಮುಡಿಯನೂರು ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ಭಕ್ತ ಮಂಡಳಿಯಿಂದ ಎಲ್ಲಾ ಸ್ವಾಮಿಗಳು ಸೇರಿ ಭಕ್ತಿಯಿಂದ ಏನ್ ಆಚರಣೆ ಮಾಡ್ತಾ ಇದ್ದೀರಾ, ನಿಜಕ್ಕೂ ನೀವು ಶಬರಿಮಲೆಗೆ ಹೋಗಿ ಏನ್ ದರ್ಶನ ಮಾಡ್ಕೊಂಡು ಬರ್ತೀರೋ ಅದ್ರಲ್ಲಿ ಕನಿಷ್ಠ ಅಂದ್ರೆ ಕೂಡ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಲ್ಲೇ ದೇವರು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಕೂಡ ನಾನು ನಂಬಿದ್ದೇನೆ. ಅದು ನಾನು ಕಂಡಿದ್ದೇನೆ, ನಾನೇ ಕಣ್ಣಾರೆ ಕಂಡಿದ್ದೇನೆ. ಅಷ್ಟೊಂದು ಭಕ್ತಿಯಾಗಿ ನಮ್ಮ ಮುಡಿಯನೂರು ಗ್ರಾಮದಲ್ಲಿ ದೇವರ ಒಂದು ಪ್ರಾಮಾಣಿಕತೆವಾಗಿ ನಾವು ನಂಬಿಕೆಯನ್ನು ಇಟ್ಟರೆ ನಾವ್ ಏನ್ ಅಂದ್ಕೊಂಡಿದ್ದೆ ಅದನ್ನ ಸಾಧಿಸಬಹುದು ಅಂತ ಹೇಳೋದ ಕೂಡ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ಗ್ರಾಮದಲ್ಲಿರುವಂತಹ ಶ್ರೀ ಚೌಡೇಶ್ವರಿ ಮಾತೆ, ಆ ಚೌಡೇಶ್ವರಿ ಮಾತೆ ಗ್ರಾಮ ದೇವತೆ ಆಗಿರೋದ್ರಿಂದ ಏನೇ ಒಂದು ದುಷ್ಟ ಶಕ್ತಿಗಳು ಯಾವ್ದನ್ನು ನಮ್ಮ ಗ್ರಾಮಕ್ಕೆ ಬೀಳ್ದಿರ ಕೂಡ ನೋಡ್ಕೊಳ್ತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ಈ ಒಂದು ಕಾರ್ಯಕ್ರಮಗಳು ಇನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಮುಖಂಡರು ಕೂಡ ಸಹಕಾರ ನೀಡ್ತಾರೆ. ನೀವು ಕೂಡ ಅಚ್ಚುಕಟ್ಟಾಗಿ ಬಂದು ಸ್ವಾಮಿಗಳು ಸ್ವಲ್ಪ ಅಡಚಣೆ ಆದ್ರೆ ಕೂಡ ಏನೋ ಒಂದು ಗುಂಪು ಸುಮಾರು ಇನ್ನೂರು ಮುನ್ನೂರು ಜನ ಸ್ವಾಮಿಗಳೇ ಸೇರಿದ್ದೀರಾ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕೂಡ ನೀವು ಸಹಕರಿಸ್ಕೊಂಡು ಹೋಗಿ ಈ ಒಂದು ಅಯ್ಯಪ್ಪ ಸ್ವಾಮಿಯ ಭಕ್ತಿಗೆ ಪಾತ್ರರಾಗ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಅದೇ ರೀತಿಯಾಗಿ ನೀವು ನಾಳೆ ಏನು ಶಬರಿಮಲೆಗೆ ಹೋಗ್ತಾ ಇದ್ದೀರೋ ಎಲ್ಲ ಕೂಡ ಒಗ್ಗಟ್ಟಾಗಿ ಹೋಗಿ ಆ ಒಂದು ದೇವರ ಕೃಪೆಗೆ ಪಾತ್ರರಾಗ್ಬೇಕಂತ ಆ ದೇವರ ಆಶೀರ್ವಾದನ ಪಡೆದು ನಮ್ಮ ಗ್ರಾಮಗಳಿಗೆ ನಮ್ಮ ಒಂದು ಎಲ್ಲಾ ಗ್ರಾಮಗಳು ಕೂಡ ಆ ದೇವರ ಕೃಪೆ ಇರ್ಬೇಕಂತ ವಿಶೇಷವಾಗಿ ನಮ್ಮ ಮುಡಿಯನೂರು ಗ್ರಾಮ ಮೇಲೆ ಕೂಡ ಅಯ್ಯಪ್ಪ ಸ್ವಾಮಿಯ ಕೃಪೆ ಇರ್ಲೇಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿಯಾಗಿ ನನ್ನ ಒಂದು ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹಿನ್ನೆಲೆ ನಾನು ಜಯವಂಶದ ಗ್ರಾಮದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಮುಡಿಯನೂರು ಗ್ರಾಮದವರು ಎಲ್ಲ ಹಿರಿಯರು, ಯುವಕರು, ಮಹಿಳೆಯರು, ತಾಯಂದ್ರು ಎಲ್ಲರೂ ಸೇರಿ ನನ್ನನ್ನ ಈ ಗ್ರಾಮಕ್ಕೆ ಕರ್ಕೊಂಡು ಬಂದು ಈ ಗ್ರಾಮದಲ್ಲಿ ನನ್ನನ್ನು ಪಂಚಾಯತಿ ಸದಸ್ಯರನ್ನಾಗಿ ಮಾಡಿ ನನಗೆ ಐದು ವರ್ಷ ಒಂದು ಸೇವೆಯನ್ನು ಮಾಡುವಂತ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ರು. ಆ ಒಂದು ಅವಕಾಶವನ್ನು ನಾನು ಸದುಪಯೋಗ ಮಾಡಿಕೊಂಡು ನನ್ನ ಕೈಯಲ್ಲಾದಂತ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ಎಂದೆಂದಿಗೂ ಕೂಡ ನಮ್ಮ ಒಂದು ಜೀವ ಇರೋವರೆಗೂ ಕೂಡ ಮುಡಿನೂರನ್ನ ಯಾವುದೇ ರೀತಿಯಲ್ಲಿ ಕೂಡ ಕೈ ಬಿಡೋದಿಲ್ಲ ಅಂತ ಕೂಡ ನಾನು ಈ ಭಕ್ತಿ ಮಂಡಳಿ ಮುಖಾಂತರ, ಈ ಪೂಜೆ ಮುಖಾಂತರ ಕೂಡ ಹೇಳ್ತಾ ಇದ್ದೀನಿ. ಅದು ಯಾವುದೇ ರೀತಿಯ ಒಂದು ಇದಾದ್ರೂ ಕೂಡ ನನಗೆ ಒಂದು ರಾಜಕೀಯವಾಗಿ ಒಂದು ಜೀವವನ್ನು ಕೊಟ್ಟಿರುವಂತ ಈ ಮುಡಿಯನೂರು ಗ್ರಾಮವನ್ನು ನಾವು ನಮ್ಮ ಪ್ರಾಣ ಇರೋವರೆಗೂ ಕೂಡ ನಾವು ಈ ಮುಡಿಯನೂರು ಗ್ರಾಮವನ್ನು ಮರೆಯೋದಿಲ್ಲ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಮ- ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಿಮ್ಮ ಒಂದು ಅಯ್ಯಪ್ಪ ಸ್ವಾಮಿಯ ಭಕ್ತಿ ಮಂಡಳಿ ಏನ್ ಇವಾಗ ನಮ್ಮ ಮುಡಿನೂರಲ್ಲಿ ಇನ್ನೂರು ಇನ್ನೂರು ಚೀಟಿ ನಡೆಸಿ ಸುಮಾರು ಏಳು ಬಸ್ನಲ್ಲಿ ಹೋಗ್ತಾ ಇರುತ್ತೆ. ನಮ್ಮ ಹೋಬಳಿಯಲ್ಲಿ ಬಹುಶಃ ನಮ್ದೇ ಇರ್ಬೋದು, ದುಗ್ಗಸಂದ್ರ ಹೋಬಳಿಯಲ್ಲಿ ಏಳು ಬಸ್ಸು ಶಬರಿಮಲೆಗೆ ಹೋಗ್ತಾ ಇರೋಂಥದ್ದು ನಮ್ಮ ಮುಡಿನೂರೇ ಅಂತ ಇರ್ಬೋದು. ಅದಕ್ಕೆ ಸುಮಾರು ಜನಗಳ ಒಂದು ಶ್ರಮ ಇದೆ. ಸುಮಾರು ನಮ್ಮ ಮುಡಿನೂರವರೆಲ್ಲ, ಸುಮಾರು ಊರವರು ಸೇರಿ ನಮ್ಮ ಮುಡಿನೂರನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಗ್ರಾಮದಲ್ಲಿ ಎಲ್ಲರೂ ಸೇರಿ ದೇವರ ಒಂದು ಪೂಜೆಯನ್ನ ಮಾಡಿ ಇಲ್ಲಿಂದ ಪ್ರಯಾಣ ಬೆಳೆಸೋಣ ಅಂತ ಬಹುಶಃ ಅದು ಮಾಡಿರೋದಕ್ಕೆ ನಾನು ಎಲ್ಲ ನಮ್ಮ ಹೋಬಳಿ ಮತ್ತೆ ಶ್ರೀನಿವಾಸ ತಾಲೂಕು, ಮುಳಬಾಗಿಲು ತಾಲೂಕು ಎಲ್ಲಾ ಗ್ರಾಮದವರು ಕೂಡ ನಾವು ಸ್ವಾಮಿಗಳು ಸಹಕರಿಸಿರೋದಕ್ಕೆ ನಾವು ಅವರ ಸ್ವಾಮಿಗಳ ಒಂದು ಚಿರಋಣಿಯಲ್ಲಿ ಇರ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಏಳು ಒಂದು ಬಸ್ಗಳು ಹೋಗ್ತೀವಿ ನೀವು ಶಬರಿಮಲೆ ಹೋಗುವಾಗ ಶಿಸ್ತಾಗಿ ಹೋಗಿ ಎಲ್ಲರೂ ಆ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಮತ್ತೆ ಅದೇ ರೀತಿಯಾಗಿ ನಾವು ಹಿಂತಿರುಗ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಗೂ ಒಂದು ಕಿವಿ ಮಾತು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಅಯ್ಯಪ್ಪ ಸ್ವಾಮಿ.